ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ adolescent problem, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ವಿಕ್ರಮ್ ಶಾಲೆಯಲ್ಲಿ ಅದ್ದೂರಿ ವಾರ್ಷಿಕೋತ್ಸವ. ಪೋಷಕರಿಗಿಂತ ಶಿಕ್ಷಕರ ಜವಾಬ್ದಾರಿ ಹೆಚ್ಚು: ಕರ್ನಲ್ ಸಂದೀಪ್. ಮಕ್ಕಳ ಬಗ್ಗೆ ಪೋಷಕರಿಗೆ ಇರುವ ಗಮನಕ್ಕಿಂತ ಹೆಚ್ಚು ಶಿಕ್ಷಕರಿಗೆ ಇರುತ್ತದೆ ಎಂದು ಕರ್ನಲ್ ಸಂದೀಪ್ ರವರು ಅಭಿಮತ ವ್ಯಕ್ತಪಡಿಸಿದರು. ಅವರು ನಗರದ ಚೇಳು ರಸ್ತೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿಕ್ರಮ್ ಶಾಲೆಯಲ್ಲಿ ಶನಿವಾರ ಸಂಜೆ ಹಮ್ಮಿಕೊಂಡಿದ್ದ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಮತ್ತು ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಕೋರಿದ ಅವರು, ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾರ್ಢ್ಯ ಹಾಗೂ ಆರೋಗ್ಯ ಹೊಂದುವಂತೆ ಸಹ ತಿಳಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ನರಸಿಂಹರೆಡ್ಡಿರವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳೊಂದಿಗೆ ಸ್ಪರ್ಧಿಸಲು ಉತ್ತಮ ಆಧುನಿಕ ಸೌಲಭ್ಯ ಅಗತ್ಯ ಎಂದ ಅವರು, ಪ್ರತಿಯೊಬ್ಬರು ಜೀವನದಲ್ಲಿ ಗುರಿ ತಲುಪಬೇಕಾದರೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಲು ಪುಸ್ತಕಗಳನ್ನು ಹೆಚ್ಚಾಗಿ ಓದಬೇಕು. ವಿದ್ಯೆಗೆ ಬಡತನ, ಶ್ರೀಮಂತನೆಂಬ ತಾರತಮ್ಯವಿಲ್ಲ. ವಿದ್ಯಾರ್ಥಿಗಳು ಜ್ಞಾನದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂದು ಕೋರಿದರು. ವರ್ಣರಂಜಿತ ವೇದಿಕೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳು ನಾಡಿನ ಕಲೆ, ಸಂಸ್ಕೃತಿ, ಭಾಷೆ, ಪರಂಪರೆಯನ್ನು ಬಿಂಬಿಸುವ ನೃತ್ಯಗಳಿಗೆ ಹೆಜ್ಜೆ ಹಾಕಿ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಶಾಲೆಯ ಅಧ್ಯಕ್ಷ ನರಸಿಂಹರೆಡ್ಡಿ ಮತ್ತು ಪತ್ನಿ ಜಗದೀಶ್ವರಿಯನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ವಿಜೇತರಿಗೆ ಬಹುಮಾನಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಎನ್ಸಿಸಿ ಕರ್ನಾಟಕ ಕಮಾಂಡರ್ ಲುನಿಕ್ ಬಾಸ್ರಾಯ್, ಸಂಸ್ಥೆಯ ಖಜಾಂಚಿ ಡಾಕ್ಟರ್ ವಿಕ್ರಮ್, ಸಿಇಒ ಪ್ರಿಯಾಂಕಾ, ಶ್ರುತಿ, ಜಗದೀಶ್ವರಿ, ಪ್ರಿನ್ಸಿಪಾಲ್ ಭುವನೇಶ್ವರಿ, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಕುಮಾರ್ ಶಿವರಾಜ್ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು, ಪೋಷಕರು, ಸಿಬ್ಬಂದಿ ವರ್ಗದವರು ಮತ್ತಿತರರು ಹಾಜರಿದ್ದರು.
I'm pleased to welcome our principal, Mrs. Bhuvaneshwari ma'am, to the stage. Please join me giving a warm round of applause to our respected principal.
I also request our Kannada teacher Ramanjaneya sir to accompany our principal ma'am. A hearty welcome to all our media staff. Without you, I think this
To our supportive parents. Together, we are embarking on this journey to create a school that stands as a beacon to hope and opportunity for generations to come. As we move forward with this exciting new venture, we are committed to upholding the
We are deeply honored to have with us some distinguished guests. Lieutenant Colonel Sandeep BG, Assistant Commanding Officer, who has kindly agreed to be our chief guest. And Sri B. Vijay Kumar sir, Police Inspector, Town Station, Chintamani. Shri Shivraj sir, Police Inspector of Rural Station, Chintamani. As we celebrate the 15th annual day of Vikram School, let us take a moment to reflect on the importance of fostering and contribute positive to the world. Due to personal reasons, Lieutenant Colonel Lunik Basuroy is unable to attend this event. However, in his absence, we extend our heartfelt gratitude to him for his unwavering support and encouragement. Lieutenant Colonel Sandeep BG sir, Assistant Commanding Officer, as for the grand celebrations. And I kindly request your cooperation throughout this program to ensure smooth flow and make this annual day a grand success. Thank you and all. Jai Hind, Jai Hind.
ಅದ್ದೂರಿಯಾದಂತಹ ಸ್ವಾಗತವನ್ನು ಬಯಸುತ್ತಾ, ತಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೋಡ್ತೀರಾ. ತುಂಬಾ ಖುಷಿ ಖುಷಿಯಾಗಿ ನೀವು ನಮ್ಮ ವರದಿ, ಶಾಲಾ ವರದಿಯನ್ನು ಈಗಾಗಲೇ ನಮ್ಮ ಮೇಡಮ್ನವರು ಮುಂದುವರಿಸಲಿದ್ದಾರೆ. ಸೃಜನಶೀಲತೆ, ಭರವಸೆಗಳನ್ನು ಮೂಡಿಸುವುದರ ಜೊತೆಗೆ ಉತ್ತಮ ರೀತಿಯಾಗಿರ್ತಕ್ಕಂತಹ ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ಶಿಕ್ಷಣ ಸಮಗ್ರತೆ, ಅಭಿವೃದ್ಧಿಗಳನ್ನು, ನಾವೀನ್ಯತೆ, ಆಧುನಿಕ ಬೋಧನಾ ವಿಧಾನ, ತಂತ್ರಜ್ಞಾನ, ಪೋಷಣೆ ಮತ್ತೆ ಕೇಂದ್ರೀಕೃತವಾದಂತಹ ಕಲಿಕಾ ಮೂಲ ಚಟುವಟಿಕೆಗಳನ್ನು ಕೂಡ ನಮ್ಮಲ್ಲಿ ಸೂಕ್ತವಾಗಿ ರಚನೆ ಮಾಡಿದ್ದೇವೆ. ವಿದ್ಯಾರ್ಥಿಗಳಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಶಿಕ್ಷಣ, ವೈಯಕ್ತಿಕ ಬೆಳವಣಿಗೆಗೆ ವಿಶೇಷವಾಗಿರ್ತಕ್ಕಂತಹ ಸಾಂಪ್ರದಾಯಿಕ ವಿಷಯಗಳ ಜೊತೆಗೆ ಸೃಜನಶೀಲತೆ, ವಿಮರ್ಶಾತ್ಮಕ ಚಿಂತನೆಗಳು, ನಾಯಕತ್ವ ಕೌಶಲ್ಯಗಳ ಬಗ್ಗೆ ನಾವು ಹೆಚ್ಚು ಅರಿವನ್ನು ಮೂಡಿಸಲಿದ್ದೇವೆ.
ಟ್ಯಾಲೆಂಟ್ ಸ್ಟೇಟ್ ಟಾಪರ್ಗಳನ್ನು ಆಯ್ಕೆ ಮಾಡಲಾಗಿದ್ದು, ರಾಜ್ಯ ಮಟ್ಟದ ಟ್ಯಾಲೆಂಟ್ಗಳನ್ನು ಏರ್ಪಡಿಸಲಾಗಿದ್ದು, ಹೊಸ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಸಾಧನೆಗಳನ್ನು ಮಾಡಿರ್ತಾರೆ. ಈ ವಿದ್ಯಾರ್ಥಿಗಳು ಅಸಾಧಾರಣ ಶೈಕ್ಷಣಿಕ ಉನ್ನತ ಮಟ್ಟದಲ್ಲಿ ಅವರು ತಮ್ಮ ಉತ್ತಮ ರೀತಿಯಾಗಿರ್ತಕ್ಕಂತಹ ಪರಿಶ್ರಮದಿಂದ ಉತ್ತಮ ಸಾಧನೆಯನ್ನು ಮಾಡುತ್ತಾ, ಇತರ ವಿದ್ಯಾರ್ಥಿಗಳಿಗೆ ಆದರ್ಶವಾಗುತ್ತಾ, ನಿಮ್ಮ ಪ್ರತಿಭೆಯನ್ನು ವಿದ್ಯಾರ್ಥಿಗಳಲ್ಲಿ ತೋರಿಸಿಕೊಡುವುದಕ್ಕೆ ಇಲ್ಲಿ ನೆರವಾಗಿದೆ. ಇದು ಉತ್ತಮ ರೀತಿಯಾಗಿರ್ತಕ್ಕಂಥ ಬುನಾದಿಯಾಗಿದೆ. ಚಿತ್ರಕಲೆ, ಪ್ರಬಂಧಗಳು ಮತ್ತು ಕೈ ಬರಹದ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆಯಲ್ಲಿರ್ತಕ್ಕಂತಹ ಜ್ಞಾನವನ್ನು ನಾವು ಹೆಚ್ಚು ಅವರಿಗೆ ಅಭಿವೃದ್ಧಿಯನ್ನು ಕಲ್ಪಿಸಿಕೊಡುತ್ತಾ, ಉತ್ತಮ ರೀತಿಯಾಗಿರ್ತಕ್ಕಂತಹ ಕೌಶಲ್ಯ, ಕಲ್ಪನೆ, ಕಠಿಣತೆ, ಪರಿಶ್ರಮಗಳನ್ನು ನಾವು ಅರಿವು ಮಾಡಿಕೊಂಡಿದ್ದೇವೆ. ಸುಂದರವಾದಂತಹ ರೇಖಾಚಿತ್ರದ ಚಿತ್ರಣವು ಕಲ್ಪನೆ ಮತ್ತು ಕೌಶಲ್ಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಪ್ರಬಂಧ ಸ್ಪರ್ಧೆ. ಪ್ರಬಂಧ ಸ್ಪರ್ಧೆ ಅಂತಕ್ಕಂಥದ್ದು ಆಲೋಚನೆಗಳನ್ನು ಸ್ಪಷ್ಟವಾಗಿ ಮತ್ತು ಚಿಂತನಾಶೀಲರನ್ನಾಗಿ ವ್ಯಕ್ತಪಡಿಸುವುದೇ ಪ್ರಬಂಧ. ಈ ಪ್ರಬಂಧವು ಹಲವಾರು ರೀತಿಯಾಗಿರ್ತಕ್ಕಂತಹ ಬರಹಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಕೌಶಲ್ಯವನ್ನು ಆಳವಾಗಿ ತಿಳಿಯುವಂತಹ ತಿಳುವಳಿಕೆ ಪ್ರದರ್ಶನವಾಗಿರುತ್ತದೆ. ಜೊತೆಗೆ ಕೈ ಬರಹ ಅಂತಕ್ಕಂತಹ ಸ್ಪರ್ಧೆ. ಈ ಕೈ ಬರಹ ಸ್ಪರ್ಧೆಯಲ್ಲಿಯೂ ಹಲವಾರು ರೀತಿಯಾಗಿರ್ತಕ್ಕಂತಹ ಲಿಖಿತ ಸಮೂಹಗಳನ್ನು ಸ್ಪಷ್ಟತೆ, ಗುಣಮಟ್ಟತೆ ಮತ್ತು ಅವುಗಳ ಅಚ್ಚುಕಟ್ಟಾಗಿ ಮತ್ತು ನಿಖರವಾಗಿರ್ತಕ್ಕಂತಹ ಕಾಳಜಿ ಕೈ ಬರಹ ನಿಜವಾದಂತಹ ಒಂದು ಪ್ರಭಾವಶಾಲಿ ನಮ್ಮಲ್ಲಿ ಮುಂದುವರಿಯಲಾಗಿದೆ. ಮತ್ತೆ ನಮ್ಮ ವಿಕ್ರಮ್ ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥವರು, ಮಾರ್ಗದರ್ಶಿಗಳು, ಕಾರ್ಯದರ್ಶಿಗಳು, ಜೊತೆಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಆದರ್ಶ ರೀತಿಯಾಗಿರ್ತಕ್ಕಂತಹ ಪ್ರಶಸ್ತಿಗಳಿಗೆ ಇವರು ಭಾಗಿದಾರಾಗಿದ್ದಾರೆ. ಉತ್ತಮ ರೀತಿಯಾಗಿರ್ತಕ್ಕಂತಹ ಶಿಕ್ಷಕರ ಸಿಬ್ಬಂದಿ, ವಿದ್ಯಾರ್ಥಿಗಳು, ಪೋಷಕರು ಸೇರಿದೆ ಹಲವಾರು ರೀತಿಯಾಗಿರ್ತಕ್ಕಂತಹ ನಾಯಕತ್ವ, ಸಾಮೂಹಿಕ ಮತ್ತು ವಿದ್ಯಾರ್ಥಿಗಳಲ್ಲಿ ಐಕ್ಯತೆಯನ್ನು ಮೂಡಿಸುವಂತಹ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಸಾಧನೆಗಳು ನಮ್ಮ ವಿಕ್ರಮ್ ಶಾಲೆಯಲ್ಲಿ ಸಾಗುತ್ತಿದೆ. ಪ್ರತಿ ವರ್ಷ ಆಚರಣೆ ಮಾಡುತ್ತಿದ್ದೇವೆ. ಅದರಲ್ಲಿ ಮುಖ್ಯವಾಗಿ 2024-25ನೇ ಸಾಲಿನಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಅಸಾಧಾರಣ ಸಾಧನೆ ಎಂದು ಅವರನ್ನು ಗುರುತಿಸುತ್ತಾ, ವಿವಿಧ ರೀತಿಯಾಗಿರ್ತಕ್ಕಂತಹ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಂಡು ಆ ಅತ್ಯುತ್ತಮವಾಗಿರ್ತಕ್ಕಂತಹ ಸಾಧನೆಗೆ ಇವರು ಬುನಾದಿಗಳಾಗಿರುತ್ತಾರೆ. ಅಗ್ರಸ್ಥಾನವನ್ನು ತಲುಪುವಂತೆ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕವಾಗಿರ್ತಕ್ಕಂತಹ ಹಲವಾರು ರೀತಿಯಾಗಿರ್ತಕ್ಕಂಥ ಕ್ರಮಗಳು ಕೂಡ ಅವರ ಜೀವನದಲ್ಲಿ ಸೇರಿಸಿಕೊಳ್ಳುತ್ತಾ, ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾಗಿ ನಮ್ಮೆಲ್ಲ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಲ್ಲಿ ನಿಮ್ಮ ಸಾಮರ್ಥ್ಯವನ್ನು ತಿಳಿಯಲು, ಆ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಉತ್ತಮ ರೀತಿಯಾಗಿರ್ತಕ್ಕಂತಹ ಫಲಿತಾಂಶದ ರೂಪದಲ್ಲಿ ಹೊರಹಾಕಲಿದ್ದಾರೆ ನಮ್ಮ ಶಾಲೆಯಲ್ಲಿ.
At SLES institution. Our annual day, We Tarang, is not just an event, it is a reflection of the hard work, dedication, and passion that each one of you has put into making this year a memorable one. As we look back on the year gone by, we are reminded of the many milestones we have achieved together. From academic success to extracurricular accomplishment, our students have truly made us proud. This year, we have seen remarkable performance, outstanding achievements, and the growth of not just knowledge, but also values that we have hold dear: integrity, discipline, and respect. We have witnessed our students excelling in sports, arts, culture, and academics, and have celebrated their individual and collective triumphs. It has been a year of learning, innovation, and of fostering creativity. Our teachers have worked tirelessly to nurture the potential of each student, guiding them to reach their highest potential. To start up, let me brief you about the annual report. It gives me great pleasure to stand before you today to talk about an exciting new chapter in the journey of our institution. Today, we are not only celebrating the achievements of the past, but also looking forward to a bright and promising future with the launch of our new school venture. This new venture marks a significant step forward in our mission to provide world-class education and holistic development of our students. With focus on innovation, modern teaching techniques, and a nurturing environment, we aim to create a space where every child can thrive and achieve their fullest potential. Our vision of this new school is one where academic excellence go hand in hand with personal growth, where creativity, critical thinking, and leadership skills are nurtured alongside traditional subjects.
ಕರ್ನಾಟಕದ ಒಂದು ಜಿಲ್ಲೆ ಹಾಸನ್ ಜಿಲ್ಲೆಯಿಂದ ಬಂದವನು. ಸೊ ನಾನು ಆರ್ಮಿಲಿ ಆಲ್ಮೋಸ್ಟ್ ಒಂದು 25, 23 ವರ್ಷದ ಮೇಲ್ಗೆ ಸರ್ವಿಸ್ ಆಗಿದೆ. ಸೊ ನಾನು ಈಗ ಇಲ್ಲಿ 5 ಕರ್ನಾಟಕ ಬೆಟಾಲಿಯನ್ನಲ್ಲಿ ನಾನು ಹೊಸದಾಗಿ ಪೋಸ್ಟಿಂಗ್ ಬಂದಿರೋದು. ಸೊ ಈ ಇನ್ಸ್ಟಿಟ್ಯೂಷನ್ ಬಂದು ಒಂದೊಳ್ಳೆ ಇಷ್ಟೊಂದು ಜನರನ್ನ ಅಡ್ರೆಸ್ ಮಾಡೋಕ್ಕೆ, ಇಷ್ಟೊಂದು ಜನಕ್ಕೆ ನೋಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಈ ಮ್ಯಾನೇಜ್ಮೆಂಟ್ ತುಂಬ ಥ್ಯಾಂಕ್ಫುಲ್. ಕರೆಸಿದ್ದಕ್ಕೆ ತುಂಬ thank you. So few things.
ನಾನು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಒಂದು, ನೀವೆಲ್ಲ ಮಕ್ಕಳು ಪೇರೆಂಟ್ಸ್ ನಿಮ್ಮ ಮಕ್ಕಳಲ್ಲಿ ಒಂದೇ ಒಂದು ಒಳ್ಳೆ ಕಲ್ಸ್ಕೊಡ್ಬೇಕಾಗದಂತಂದ್ರೆ ಡಿಸಿಪ್ಲಿನ್. ನೀವು ಅದನ್ನ ಡಿಸಿಪ್ಲಿನ್ ಒಂದು ಕಲ್ಸ್ಕೊಟ್ರೆ ಪೇರೆಂಟ್ಸ್ದು ಅದರಲ್ಲಿ 90% ಪೇರೆಂಟ್ಸ್ದೇ ಇರುತ್ತೆ, ಉಳಿದಿದ್ದು 10% ಟೀಚರ್ಸ್ ಹತ್ರ ಇರುತ್ತೆ. ಸೊ ನೀವು ಅವ್ರ ಮಕ್ಕಳಲ್ಲಿ ನೀವು ಡಿಸಿಪ್ಲಿನ್ನ ಹುಟ್ಟಾಗಿಂದ ಹಾಕಿದ್ರೆ ಆ ಮುಂದಕ್ಕೆ ಅವ್ರದ್ದು ಡಿಸಿಪ್ಲಿನ್ನೇ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ಗುಡ್ ಬಿಹೇವಿಯರ್ಸ್, ಒಬ್ರ ಹತ್ರ ಎಷ್ಟು ಚೆನ್ನಾಗಿ ಮಾತಾಡೋಕ್ಕಾಗತ್ತೆ, ಹೆಂಗೆ ಅವ್ರನ್ನ ಇನ್ನೊಬ್ರನ್ನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗತ್ತೆ, ಇದನ್ನ ಮನೆಯಲ್ಲಿ ಮಾತ್ರ ಕಲ್ಸ್ಕೊಳಕ್ ಸಾಧ್ಯ. ಆ್ಯಂಡ್ ಇದರಲ್ಲಿ ತಾಯಿ ದೊಡ್ಡ ರೋಲ್, ಆಮೇಲೆ ತಂದೆ ನೀವು ಮಕ್ಕಳನ್ನ ಹೆಂಗೆ ಇನ್ನೊಬ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅನ್ನೋದು ಕಲ್ಸ್ಕೊಡೋದು ತಂದೆ. ಸೊ ಇದನ್ನ ನೀವು ಮಕ್ಕಳಲ್ಲೇ ಕಲ್ಸ್ಕೊಟ್ರೆ ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಮುಂದಕ್ಕೆ ಹೋಗ್ತಾರೆ. ಇನ್ನು ಫಿಸಿಕಲ್ ಫಿಟ್ನೆಸ್, ನೀವು ಎಲ್ಲರೂ ಮಕ್ಕಳು ಬರೀ ಓದಬೇಕು, ಓದಿಸ್ಬೇಕು, ಮಾರ್ಕ್ಸ್ ತೆಗಿಬೇಕು ಅಂತ ಹೇಳ್ತಾರೆ. ಬಟ್ ಅದರಿಂದ ಏನು ಮುಂದಕ್ಕೆ ಹೆಲ್ಪ್ ಆಗ್ಬೋದು, ಕಮ್ಮಿ ಹೆಲ್ಪ್ ಆಗೋದು ಆಗ್ಬೋದು. But major thing is physical fitness. ನಿಮ್ಗೆ 8ನೇ ಕ್ಲಾಸ್ ಮಕ್ಕಳ ತನಕ ನಿಮಗೆ ಮಕ್ಕಳು ಚೆನ್ನಾಗಿ ಆಟ ಆಡಿದ್ರೇ ಅವರು ಸ್ಟ್ರೆಂತ್ ಸಿಗೋದಕ್ಕಾಗೋದು, ಅವರೊಂದು ಆಟ ಆಡಿದ್ರೇ ಅವ್ರ ಬಾಡಿ ತಡ್ಕೊಳಕ್ಕಾಗೋದು. ಒಂದು ಒಳ್ಳೆ ಬಾಡಿ ಒಳಗೆ ಮಾತ್ರ ಒಂದು ಒಳ್ಳೆ ಬ್ರೈನ್ ಇರಕ್ಕೆ ಸಾಧ್ಯ. ಸೊ ನೀವು ಬರೀ ಬ್ರೈನ್ ಮಾತ್ರ ಇಂಪ್ರೂವ್ ಆಗುತ್ತೆ, ಬಾಡಿ ಇಂಪ್ರೂವ್ ಆಗಲ್ಲ ಅಂತಂದ್ರೆ ಅದರದ್ದು ವ್ಯಾಲ್ಯೂ ಇಲ್ಲ. ಅಲ್ಲಿ ಪೇಷನ್ಸ್, ಪೇಷನ್ಸ್ ಅಂತಂದ್ರೆ ತಾಳ್ಮೆ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಇವತ್ತಿನ ದಿನದಲ್ಲಿ ಎಲ್ಲ ಆ ತಾಳ್ಮೆ ಒಂದು ಬಿಟ್ಟು ಇನ್ನೆಲ್ಲ ಇಂಪಾರ್ಟೆಂಟ್ ಆಗಿದೆ. So a short span of ಇದು ನಿಮ್ಮ ವಿಡಿಯೋಸ್ ನೋಡಿದ್ರು ಅದ್ರಲ್ಲಿ ರೀಲ್ಸ್ನೇ ನೋಡ್ತಾರೆ ಬಿಟ್ಟರೆ ಮಕ್ಕಳು ದೊಡ್ಡ ವಿಡಿಯೋ ಆಗಲಿ ಒಂದು ಬುಕ್ ಆಗಲಿ ಓದೋ ಹ್ಯಾಬಿಟ್ಸ್ಗಳು ಕಮ್ಮಿ ಆಗ್ತಾ ಇದೆ. ಅದನ್ನು ಇಂಪ್ರೂವ್ ಮಾಡಬೇಕು ಅಂತಂದರೆ ಪೇರೆಂಟ್ಸು, ಟೀಚರ್ಸ್ದು ತುಂಬ ಇದನ್ನ ಅವ್ರಿಗೆ ಕಲಿಸ್ಕೊಡ್ಬೇಕಾಗತ್ತೆ. ಮತ್ತು ಎಲ್ಲರೂ ಪೇರೆಂಟ್ಸ್ಗಳು ಅವ್ರ ತಮ್ಮ ಮಕ್ಕಳನ್ನ ಒಂದು ನನ್ನ ಮಗ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಅವ್ನು ಅದಾಗಲಿ ಇದಾಗಲಿ ಅಂತೆಲ್ಲ ಹೇಳ್ತಾರೆ. ಬಟ್ ಅದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆದರೆ ಉಳಿದಿದ್ದೆಲ್ಲವೂ ಆ ಮಕ್ಕಳು ಮುಂದಕ್ಕೆ ತಗೊಳ್ತಾರೆ. So that's very one of the most important is to become a human being. ನೀವು ಒಂದೊಳ್ಳೆ ಹ್ಯೂಮನ್ ಮಾಡಿ, ಉಳಿದಿದ್ದು ಎಲ್ಲ ಆಗುತ್ತೆ. ಆಮೇಲೆ ಸರ್ವಿಸ್, ಇದು one of the most important. So ತುಂಬ ಜನ ಕೇಳಿದ್ರೆ ಮಕ್ಳನ್ನ ಹಾಕ್ಬೇಕು ಅಂತಂದ್ರೆ ಎಲ್ಲರೂ ಇಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತೀವಿ ಅಂತಾರೆ, ಇಲ್ಲ ಏನೋ ದೊಡ್ಡ ದೊಡ್ಡ ಹುದ್ದೆ ಆಗಲಿ ಫಾರಿನ್.
ಟೈಮ್ನ ತೊಗೊಳಕ್ ಹೋಗಲ್ಲ. ಎಲ್ಲರೂ ನಿಮ್ಮ ಮಕ್ಕಳದ ಕಲ್ಚರಲ್ ಪ್ರೋಗ್ರಾಮ್ ನೋಡ್ಲಿಕ್ಕೋಸ್ಕರವಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಕರೆಕ್ಟ್ ತಾನೇ?
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಪೇರೆಂಟ್ಸ್ ಅವರೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ನಾನು ಪೊಲೀಸ್ ಸಂಬಂಧಪಟ್ಟಂಗೆ ಒಂದು ಎರಡು ಪಾಯಿಂಟ್ ಹೇಳಲಿಕ್ಕೆ ಅಷ್ಟೇ ಬಯಸ್ತೀನಿ. ನಮ್ಮ ಸಂದೀಪ್ ಸರ್ ತುಂಬ ಚೆನ್ನಾಗಿ ಹೇಳಿದ್ರು. ಪೇರೆಂಟ್ಸ್ ಎಷ್ಟು ಅರ್ಥ ಮಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ. ನೀವೆಲ್ಲ ಎಜುಕೇಷನ್ನ ಇನ್ಸ್ಟಿಟ್ಯೂಷನ್ ತುಂಬ ಚೆನ್ನಾಗಿ ಮಾಡ್ತಾ ಇದೆ. ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ಪೇರೆಂಟ್ಸು ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಬಗ್ಗೆನೂ ನೀವು ತುಂಬ ಗಮನ ಹರಿಸ್ಬೇಕು. ಮೊದಲಾದರೆ ಸ್ಕೂಲಲ್ಲಿ ಮಕ್ಕಳಿಗೆ ಟೀಚರ್ಸು ಹೊಡೆದು ಭಯ ಭಯ ಇಡ್ತಾಯಿದ್ರು. ಈಗ ಟೀಚರ್ಸು ಹೊಡೆಯೋಕ್ಕೆ ಹೊಡೆದ್ರೆ ಅಟ್ಲೀಸ್ಟ್ ಒಂದು ಹೊಡೆದ್ರು ಸಾಕು, ಪೇರೆಂಟ್ಸ್ ಗಲಾಟೆ ಮಾಡ್ತೀರಾ ಅಲ್ವಾ? ಸ್ಕೂಲ್ ನೀವಂತೂ ಹೊಡೆಯೋದೇ ಇಲ್ಲ. ಪೇರೆಂಟ್ಸು ಹೊಡೆದಿ ಅಂದ್ರೆ ಆ ಥರ ಅಲ್ಲ, ಅಟ್ಲೀಸ್ಟ್ ಒಂದು ಭಯ ಭಯ ಇಡೋ ಥರ. ಪೇರೆಂಟ್ಸು ಹೊಡೆಯಲ್ಲ, ಸ್ಕೂಲ್ ಟೀಚರ್ಸು ಹೊಡೆಯಂಗಿಲ್ಲ. ಹಂಗಿದ್ರೆ ನಾವು ಹೊಡಿಲೇಬೇಕಾಗ್ತದೆ ಅಲ್ವಾ? ಮೊನ್ನೆ ಇಲ್ಲೊಂದು ಕರೆಪಲ್ಲಿಲಿ ಒಂದು ಆಕ್ಸಿಡೆಂಟ್ ಆಯಿತು. ಆ ಹುಡುಗ ಎಷ್ಟು, 21 years, DL ಇಲ್ಲ, ಹೆಲ್ಮೆಟ್ ಇಲ್ಲ, R1 bike, full ಫಾಸ್ಟಾಗಿ ಹೋಗಿ ಈಗ ಇವತ್ತು ಡೆತ್ ಆಗಿದ್ದಾನೆ. ಅದಕ್ಕೆ ನೀವು ನೋಡಿ, ಎಷ್ಟೆಲ್ಲ ಮಕ್ಕಳಿಗೆ ಒಳ್ಳೆ ಬಟ್ಟೆ ಹಾಕ್ಸಿ, ಫೀಸ್ ಎಲ್ಲ ಕಟ್ಟಿಸಿ, ನೀವು ಇಂಡಿವಿಜುವಲ್ ಅಟೆನ್ಷನ್ ತೊಗೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅವ್ರಿಗೆ ಫುಡ್ ಪಾಕೆಟ್ ಎಲ್ಲ ಕೊಟ್ಟು ಎಲ್ಲ ನೋಡ್ತೀರಾ. 18 ವರ್ಷ ಆದಮೇಲೆ ಮಕ್ಕಳನ್ನ ಅಷ್ಟು ಕೇರ್ ನೀವು ಮಾಡಲ್ಲ. ನಾನು ಆಮೇಲೆ ನಿಮಗೆ 14 ವರ್ಷದ ಮಗ ನಿಮ್ಗೆ ಗಾಡಿ ಓಡಿಸಿದ್ರೆ ನಿಮ್ಗೇನೋ ಖುಷಿ. ಒಂದು ನೆನ್ಪಿಟ್ಕೊಳ್ಳಿ, 14 18 ವರ್ಷಕ್ಕಿಂತ ಕಡಿಮೆ ಯಾರಾದರೂ ಮಕ್ಕಳು ಬೈಕ್ ಓಡಿಸಿದ್ರೆ ಪೇರೆಂಟ್ಸ್ಗೆ 25,000 ಫೈನ್ ಇರುತ್ತೆ. ಯಾರು ಕೊಡ್ತೀರಾ ನೋಡಿ, ಯೋಚನೆ ಮಾಡಿ. ಅಪ್ಪಿತಪ್ಪಿ ಅವ್ರಿಗೇನಾದರೂ ಆಕ್ಸಿಡೆಂಟ್ ಆದರೆ ಅವರ ಪೇರೆಂಟ್ಸ್ಗೆ 3 ಇಯರ್ಸ್ ಜೈಲ್ಗೆ ಹಾಕ್ಬೋದು. ಅದಕ್ಕೋಸ್ಕರವಾಗಿ ನಾನು ನಿಮ್ಗೇನು ಎದುರಿಸ್ತಾ ಇಲ್ಲ, ಕಾನೂನು ಅರಿವು ಮೂಡಿಸ್ತಾ ಇದ್ದೀನಿ ಅಷ್ಟೇ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ.
ನಮ್ಮ ಈ ವಿಕ್ರಮ್ ಶಾಲೆಯು ಸತತ 15 ವರ್ಷಗಳಿಂದ ನಿರಂತರವಾಗಿ ಚಿಂತಾಮಣಿ ನಗರ ಮತ್ತು ತಾಲೂಕಿನ ಸುತ್ತಮುತ್ತ ಹಳ್ಳಿಗಳ ಮಕ್ಕಳಿಗೆ ಉತ್ತಮವಾದ ಮೌಲ್ಯವಾದ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಹ ಇಂದಿನ ಜಾಗತಿಕ ಶೈಕ್ಷಣಿಕ ಯುಗಕ್ಕೆ ತಕ್ಕಂತೆ ಬೋಧನೆ ಹಾಗೂ ಪರಿಸರ ನೀಡುವುದು. ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಡೆಗೆ ವೈಯಕ್ತಿಕ ಹಾಗೂ ಪ್ರತ್ಯೇಕ ಗಮನವಿಟ್ಟು ಆ ಮಗುವನ್ನು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವ ಕಡೆಗೆ ಗಮನವಹಿಸುವುದು. ನಮ್ಮ ಶಾಲೆಯಲ್ಲಿ ನುರಿತ ತರಬೇತಿ ಪಡೆದ ಶಿಕ್ಷಕರಿಂದ ಉತ್ತಮ ಬೋಧನೆ ನೀಡಿ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಹೊಂದಿ ಅವರ ಮುಂದಿನ ಭವಿಷ್ಯಕ್ಕೆ ಸೂಕ್ತ ಮಾರ್ಗದರ್ಶನ ನೀಡುವುದೇ ನಮ್ಮ ಉದ್ದೇಶವಾಗಿದೆ.
23-24ನೇ ಸಾಲಿನಲ್ಲಿ ನಮ್ಮ ವಿಕ್ರಮ್ ಶಾಲೆಗೆ CBSE ಪಠ್ಯಕ್ರಮಕ್ಕೆ ಅನುಮತಿ ದೊರೆತಿದ್ದು, CBSE ಪಠ್ಯಕ್ರಮದಂತೆ ಬೋಧನೆಯನ್ನು ಮಾಡುತ್ತಿದ್ದೇವೆ. 25-26ನೇ ಸಾಲಿನಲ್ಲಿ CBSEಗೆ ಪ್ರತ್ಯೇಕವಾದ ಒಂದು ಹೊಸ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಈಗಾಗಲೇ ದಾಖಲೆಗಳು ಸಹ ಪ್ರಾರಂಭವಾಗಿವೆ. ಇದಕ್ಕೆಲ್ಲ ನಮ್ಮ ವಿಕ್ರಮ್ ಶಾಲೆಯ ಪೋಷಕರ ಹಾಗೂ ಶಿಕ್ಷಕರ ಪ್ರೋತ್ಸಾಹವೇ ಮೂಲ ಕಾರಣವಾಗಿದೆ. ನಮ್ಮ ಶಾಲೆಯ ಶೈಕ್ಷಣಿಕವಾಗಿ ಮಕ್ಕಳನ್ನು ಅಭಿವೃದ್ಧಿ ಹೊಂದುವಂತೆ ಮಾಡುವುದಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದೆ. ಇವೆಲ್ಲವನ್ನು ಕಾರ್ಯಗತವಾಗಿ ಅನುಷ್ಠಾನಗೊಳಿಸಬೇಕಾದರೆ ನಮ್ಮ ಪ್ರತಿ ಪೋಷಕರ ಬೆಂಬಲವೂ ಇರುತ್ತದೆ ಎಂಬ ನಿರೀಕ್ಷೆಯಲ್ಲಿ ನನ್ನ ಈ ಭಾಷಣವನ್ನು.